Hi everyone, welcome back to my YouTube channel. I hope ಎಲ್ಲರೂ ಆರಾಮದಿರಿ ಅನ್ಕೊಂಡ ನನ್ನ ಲಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಒಂದು ರಂಗೋಲಿ ಡಿಸೈನ್ ನೋಡ್ಕೊಂಡು ಬರೋಣ.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು. ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು.
ಇವತ್ತು ನವರಾತ್ರಿ ಇರೋದ್ರಿಂದ ಮೊದಲನೇ ನವರಾತ್ರಿ ಬೇಗನೆ ಪೂಜೆ ಮುಗಿಸ್ಕೊಂಡು ರಂಗೋಲಿಯನ್ನು ಹಾಕೊಂಡ ಕೆಲಸವೆಲ್ಲ ಬೇಗನೆ ಮುಗಿಸ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಮಧ್ಯಾಹ್ನ ಊಟಕ್ಕಂತ ಹೇಳಿ ನಾನು ಚೌಳಿಕಾಯಿ ಪಲ್ಯವನ್ನು ಮಾಡತ್ತಿದ್ದೆ. ಬೆಳಿಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೆ, ಅದನ್ನೇ ತೋರಿಸಿಲ್ಲ ನಾನು. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದಕ್ಕೇನು ಹಾಕಿಲ್ಲ, ಜೀರಿಗೆ ಸಾಸಿವೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡು ಚೌಳಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಬಳೋತನ ಫ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಫ್ರೈ ಮಾಡಿ ಒಂಚೂರು ನೀರು ಹಾಕಿ ಇದನ್ನು ಮುಚ್ಚಿ ಕುದಿಯಲು ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಚೌಳಿಕಾಯಿ ಪಲ್ಯ ಆಗಿತ್ತು. ಮತ್ತು ಸ್ವಲ್ಪ ಜುನ್ಕಾನು ಮಾಡಿದ್ದೆ, ಮತ್ತು ಹಾಗಲಕಾಯಿ ಚಿಪ್ಸು ಮಾಡಿದ್ದೆ. ಆ ರೆಸಿಪಿ ಮತ್ತೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಅಂಬ್ಲಿಯನ್ನು ಮಾಡಿದ್ದೆ, ಜೋಳದ ಅಂಬ್ಲಿಯನ್ನು ಮಾಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು. ಸುಮ್ಮನೆ ಊಟದ ಜೊತೆಗಿರಲಿ ಅಂಥೇಳಿ ಅಂತ ಇವತ್ತು ನಮ್ಮ ಮನೆಯಲ್ಲಿ ದೀಪವನ್ನು ಹಾಕ್ತೀವಿ ನಾವು. ಅದಕ್ಕೆ ನಾನು ಹೋಳಿಗೆಯನ್ನು ಮಾಡ್ತಾಯಿದ್ದೆ. ಹೋಳ್ಗೆ ಸಂಡಿಗೆ ಎಲ್ಲ ಕರೆದಿಟ್ಟಿದ್ದೆ. ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಕೋತಾ ಇದ್ದೆ. ಯಾಕೆ ಅಂದರೆ ನಾನು ನಮ್ಮೂರ ಮಹಾಲಕ್ಷ್ಮಿಗೆ ಗುಡಿಗೆ ಹೋಗ್ತೀವಿ ನಾವು. ಮೊದಲನೇ ನವರಾತ್ರಿ ನಾವು ಇವತ್ತು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗನೆ ಹೋಗಬೇಕಾಗಿತ್ತು. ಇವತ್ತು ಬೆಳಗ್ಗೆನೆ ಹೋಗಬೇಕಾಗಿತ್ತು, ಆದರೆ ಲೇಟಾಗಿತ್ತು ಅಂಥೇಳಿ ನಾವು ಹೋಗಲಿಲ್ಲ. ಸಾಯಂಕಾಲ ಹೋಗ್ಬೇಕಂಥೇಳಿ ನಾನು ರೆಡಿಯಾಗಿ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೋತಾ ಇದ್ದೆ. ಎಣ್ಣೆ ಹೋಳಿಗೆಯನ್ನು ಮಾಡಿದ್ದೆ ಮತ್ತು ನಾನು ನಿಮ್ಗೆ ತೋರಿಸೋ ಸಲುವಾಗಿ ಆಮೇಲೆ ಹಿಟ್ಟಿನ ಹೋಳಿಗೆಯನ್ನು ಮಾಡಿದ್ದೆ. ಮೊನ್ನೆ ನಾನು ಲಾಂಗ್ ವಿಡಿಯೋದಲ್ಲಿ ಹಾಕಿದ್ದೇನೆ ಬೇಳೆ ಹೋಳಿಗೆ ಹೇಗೆ ಮಾಡೋದಂತ ಹೇಳಿ. ನಿಮಗೆ ಇಷ್ಟವಾಗಿದ್ದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಆಮೇಲೆ ಎರಡು ಥರ ಹೋಳ್ಗೆ ನನಗೆ ಬರುತ್ತೆ.
ಹೋಳಿಗೆ ಮಾಡಿದ ನಂತರ ನಮ್ಮ ಮನೆಯಲ್ಲಿ ನೈವೇದ್ಯವನ್ನು ಮಾಡಿದೆ. ಮತ್ತು ಇಲ್ಲಿ ಕೆಳಗೆ ನಮ್ಮ ಅತ್ತೆಯವರು ದೀಪವನ್ನು ಹಾಕ್ತಾರೆ. ಆ ವಿಡಿಯೋನ ಮಾಡ್ಕೊಂಡ್ಬಿಟ್ಟು ಬಂದಿದ್ದೆ. ನಮ್ಮ ಅತ್ತೆಯೇ ದೀಪವನ್ನು ಹಾಕ್ತಾರೆ. ನೋಡಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಇದು ಮೊದಲನೇ ನವರಾತ್ರಿ. ನಮ್ಮ ನಮ್ಮ ಮನೆಯಲ್ಲಿ 9 ದಿನದ ದೀಪ ಇರುತ್ತೆ. ನಾನು ಇದೇ ಥರ ರೆಡಿಯಾಗಿದ್ದೆ. ಹೇಗಿತ್ತಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಮತ್ತು ಇಲ್ಲಿ ನನ್ನ ಮಗ ಯೆಲ್ಲೋ ಕಲರ್ ಒಂದು ಹೂವಾಗಿತ್ತು, ಆ ಹೂವನ್ನು ತಂದ ನನ್ನ ಮಗ ನನ್ನ ಕೈಗೆ ಕೊಟ್ಟಿದ್ದ. ಆಮೇಲೆ ನಾನು ನಮ್ಮ ಮನೆಯವರು ಬೈಕ್ ಮೇಲೆ ಹೋಗಿ ನಮ್ಮೂರ ಮಹಾಲಕ್ಷ್ಮಿಗೆ ಹೋಗಿದ್ವಿ. ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನಮ್ಮೂರಾಗ ತುಂಬ ಪವಾಡ ಇರುವ ದೇವತೆ. ಈ ಶಕ್ತಿ ದೇವತೆಗೆ ಯಾವಾಗಲೂ ನಾವು ಏನೇ ಏನೇ ಕೇಳ್ಕೊಂಡ್ರೂ ಈಡೇರಿಸ್ತಾಳೆ ನಮಗೆ. ನಾವು ಯಾವಾಗೂ ಇಲ್ಲಿ ಪ್ರತಿ ಶುಕ್ರವಾರ ಬಂದೇ ಬರ್ತೀವಿ. ನಾನು ಸಂತೆಯನ್ನು ತರ್ತೀನಲ್ಲ, ನಾನು ಕಾಯಿಪಲ್ಯವನ್ನು ಇಲ್ಲೇ ಇರುತ್ತೆ ಅದು. ನಿಮಗೆ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅನಿಸುತ್ತೆ ನನಗೆ.